ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿ ಕಾಸರಗೋಡು ಇದರ ನೇತೃತ್ವದಲ್ಲಿ ಉಪಜಿಲ್ಲಾ, ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ವಿವಿಧ ಸ್ಪರ್ಧೆಗಳಲ್ಲಿ ಪ್ರಶಸ್ತಿ ಪಡೆದ ಬಾಕುಡ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿದ ಸಾಧಕರನ್ನು ಗುರುತಿಸಿ ಅಭಿನಂದಿಸುವ ಕಾರ್ಯಕ್ರಮವು ಪ್ರೇರಣಾ ಸಭಾಂಗಣದಲ್ಲಿ ಭಾನುವಾರದಂದು ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಹದಿನೆಂಟು ದೇವಸ್ಥಾನಗಳ ಒಕ್ಕೂಟದ ಸಮಿತಿಯ ಅಧ್ಯಕ್ಷರಾದ ಶ್ರೀ ಶಂಕರ ಅಡಕ ನೆರವೇರಿಸಿದರು. ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿಯ ಅಧ್ಯಕ್ಷರಾದ ವಿಜಯ್ ಪಂಡಿತ್ ಮಂಗಲ್ಪಾಡಿಯವರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಅಶ್ವಿನಿ ಎಂಎಲ್ ಪಜ್ವಾ, ಎಸ್ಆರ್ಎಯುಪಿ ಶಾಲೆ ಮುಖ್ಯೋಪಾಧ್ಯಾಯಿನಿಯಾದ ಮೀರಾ ಟೀಚರ್, ದೈವದ ಪಾತ್ರಿಗಳಾದ ಗಣೇಶ್ ಮಂಗಳೂರು, ಸೂರ್ಯ ಕುಂಜತ್ತೂರು, ಪ್ರವೀಣ್ ಬೇಕೂರು, ನೇಮು, ವಿಶ್ವನಾಥ ಮಾಸ್ಟರ್ ಕುಬಣೂರು, ಏಕಾನಂದ ಮಂಗಳೂರು, ಸೀತಾರಾಮ ಅಂಗಡಿಪದವು, ಚಂದ್ರಶೇಖರ ಅಂಗಡಿಪದವು, ಆನಂದ ಅಂಗಡಿಪದವು, ಪ್ರವೀಣ್ ಕೊಡೆಂಚೀರ್ ಮೊದಲಾದವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಮುದಾಯದ ಸಾಧಕರಾದ ದೈವದ ಪಾತ್ರಿ ಕೃಷ್ಣ ಇಡಿಯ, ಡಾಕ್ಟರೇಟ್ ಪದವಿ ಪಡೆದ ಅಮಿತಾ ಮಂಜೇಶ್ವರ, ಹರೀಶ್ ಮಾಸ್ತರ್ ಅಂಗಡಿಪದವು, ಮನುಮೋಹನ್ ಅತ್ತಾವರ, ಪ್ರಿಜ್ಜು ಬಳ್ಳಾರ್, ವಿಶ್ವಾಸ್ ಮಂಗಲ್ಪಾಡಿ, ಸೋಮೇಶ್ವರ ಪುರಸಭೆ ಅಧ್ಯಕ್ಷೆ ಕಮಲಾ ಮಾಡೂರು, ಅಕ್ಷ್ಮಿತಾ ಬೆಜ್ಜ, ರಘುರಾಮ್ ಛತ್ರಂಪಳ್ಳ, ಮಂಜುನಾಥ ಪ್ರತಾಪ್ ನಗರ್, ಮುರುಗೇಶ್ ಪಚ್ಲಂಪಾರೆ, ನೇಹಾ ಅಂಗಡಿಪದವು ಮೊದಲಾದವರನ್ನು ಸನ್ಮಾನಿಸಲಾಯಿತು. ಸುರೇಶ್ ಮಂಗಲ್ಪಾಡಿ ರಚಿಸಿ ರಾಗ ಸಂಯೋಜನೆ ಮಾಡಿದ ಗೀತೆಯನ್ನ ಪವನ್ ಹೊಸಂಗಡಿ ಇವರ ನೇತೃತ್ವದಲ್ಲಿ ಸಮೂಹ ಸ್ವಾಗತ ಗೀತೆಯಾಗಿ ಹಾಡಿ ಮನರಂಜಿಸಿದರು. ಬಾಕುಡ ಸಮುದಾಯದ ಕೇಂದ್ರ ಸಮಿತಿಯ ಕಾರ್ಯದರ್ಶಿಯಾಗಿರುವ ತುಳಸಿ ಮಂಜೇಶ್ವರ ಸ್ವಾಗತಿಸಿ ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿಯ ಜತೆ ಕಾರ್ಯದರ್ಶಿ ನಿರಂಜನ್ ಮಾಸ್ಟರ್ ಕುಂಜತ್ತೂರು ವಂದಿಸಿದರು. ಸುರೇಶ್ ಮಂಗಲ್ಪಾಡಿ ಹಾಗೂ ಜಯಪ್ರಕಾಶ್ ಮಂಜೇಶ್ವರ ಕಾರ್ಯಕ್ರಮವನ್ನು ನಿರೂಪಿಸಿದರು. ತದನಂತರ ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿಯ ಉಪಾಧ್ಯಕ್ಷರಾದ ರಾಜೇಶ್ ಮಾಸ್ಟರ್ ಅವರ ಅಧ್ಯಕ್ಷತೆಯಲ್ಲಿ ಸಾಮಾಜಿಕ ಧಾರ್ಮಿಕ ಮುಂದಾಳು ಶ್ರೀ ಕೃಷ್ಣ ಶಿವಕೃಪಾ ಕುಂಜತ್ತೂರು ಇವರಿಂದ ಆಚಾರ ವಿಚಾರ ಮತ್ತು ವಿದ್ಯಾಭ್ಯಾಸ ಎಂಬ ವಿಷಯದ ಕುರಿತು ಮಾಹಿತಿ ತರಗತಿ ನಡೆಸಿದರು. ಸುರೇಶ್ ಶೆಟ್ಟಿ ಪರಂಕಿಲ, ಚಂದ್ರಕಾಂತ್ ಇಚ್ಚಲಂಗೋಡು ಮೊದಲಾದವರು ಉಪಸ್ಥಿತರಿದ್ದರು.
ಕಟ್ಟುಪಾಡು ಉಪ್ಪುನಂಚಿನ ಒಂಜಿ ಸಮುದಾಯ ದೇವರ ದಯಟು ಓಲ್ಲ ತತ್ತದ ಪೋಯಿನ ಎನ್ನ ಗಮನಗು ಬೈಜಿ. ಆಂಡ ಇಂಚಿನ ಕಟ್ಟುಪಾಡುಪ್ಪುನ ಸಮುದಾಯನು ಒಂಜಿ ಸಂಘಟನದ ಉಳಾಯಿಡ್ ಕಟ್ಟದು ಆ ಮುಖಾಂತರ ಚಿನ್ನರ ಚಿಲುಮೆ ಬೊಕ ಪ್ರತಿಭಾ ಪುರಸ್ಕಾರ.
ಒಂಜಿ ಮೇಟ್ ದೈವಿಕವಾದ ನಾಗಾರಾಧನೆ, ದೈವಾರಾಧನೆ, ಒಂಜಿ ಮೇಟ್ ಸಂಘಟನಾತ್ಮಕವಾದ ಸಂಘಟನೆ ಸಮುದಾಯನ ಒಂಜಿ ಸೇರ್ಸ ಒಂದು ಕಟ್ಟದೆ ಪಾಡ್ದು ಇಂಚಿನ ಕಾರ್ಯಕ್ರಮ ಮಲ್ಪುನ ಚಿಂತನೆ ಆ ದೈವದೇವರು ಕೊರ್ತೆರತ್ತ ಐಕೆಯನ್ನ ನನೊಂಜಿ ಸಾವಿರ ಸಾವಿರ ಸೊಲ್ಮೆ ಅನುಸಂಧಾವನು.
ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿಯ ಕಾರ್ಯದರ್ಶಿ ರಾಜೇಶ್ ಕೊಡ್ಲಮೊಗರು ಸ್ವಾಗತಿಸಿ ಉಮಾನಾಥ್ ಕಾವೂರು ವಂದಿಸಿದರು. ಊಟದ ವಿರಾಮದ ಬಳಿಕ ಸಮುದಾಯದ ಪ್ರತಿಭೆಗಳಿಂದ ಮಂಜುನಾಥ್ ಕೊಡ್ಲಮೊಗರು ಇವರ ನೇತೃತ್ವದಲ್ಲಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಜರುಗಿತು. ತದನಂತರ ಅಂಗಡಿ ಪದವು ನಿತ್ಯಾನಂದ ಕುಣಿತಾ ಭಜನಾ ತಂಡದಿಂದ ಜೈ ಹನುಮಾನ್ ನೃತ್ಯ ರೂಪಕ ಜರುಗಿತು. ಸಮಾರೋಪ ಸಮಾರಂಭದಲ್ಲಿ ಬಾಕುಡ ಸಮುದಾಯದ ಕೇಂದ್ರ ಸಮಿತಿಯ ಉಪಾಧ್ಯಕ್ಷರಾದ ವಿಠಲ್ ನಾರಾಯಣ ಬೊಂಬ್ರಾಣ ಇವರ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಉಪಜಿಲ್ಲಾ, ಜಿಲ್ಲಾ, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಹರೀಶ್ ಶೆಟ್ಟಿ ಮಾಡ, ಯಾದವ ಬಡಾಜೆ, ಇಂದಿರಾ ನಾಗೇಶ್ ಮಂಗಳೂರು, ನವೀನ್ ಮಂಗಳೂರು, ಜಯಕುಮಾರ್ ಗುರೂಜಿ ಕಡಂಬಾರ್, ಉದಯ್ ಕುಮಾರ್ ಬೆದ್ರಡ್ಕ, ಸತೀಶ್ ಮಂಗಲ್ಪಾಡಿ, ಪವನ್ ಮಜಲ್, ಅಧ್ಯಕ್ಷರಾದ ವಿಜಯ್ ಪಂಡಿತ್ ಮಂಗಲ್ಪಾಡಿ, ಸುಮಂಗಳ ಪೊಸೋಟ್, ಬೇಬಿ ತಾರನಾಥ್ ತಚ್ಚನಿ ಮೊದಲಾದವರು ಉಪಸ್ಥಿತರಿದ್ದರು. ಸಂಧ್ಯಾ ಭರತ್ ಅಟ್ಟಗೋಳಿ, ಸೌಮ್ಯ ಉದ್ಯಾವರ, ಸೌಮ್ಯ ಕಡಂಬಾರ್, ಸುಮಿತ್ರಾ ಬಂಬ್ರಾಣ, ಚಿತ್ರಾಕ್ಷಿ ಕತ್ತೆರೆಕೋಡಿ, ಶಶಿಕಲಾ ಅಂಗಡಿಪದವು, ನಾಗಿನಿ ಪವನ್, ವಿಸ್ಮಿತಾ ಭಗವತಿ, ಅಮಿತಾ ಪ್ರತಾಪನಗರ, ಶಿಲ್ಪಾ ಮಂಗಳೂರು, ಪ್ರೀತಿ ಭಗವತಿ, ಸವಿತಾ ಮಂಗಲ್ಪಾಡಿ, ಸುಕನ್ಯಾ ಭಗವತಿ, ವೀಣಾ ತೂಮಿನಾಡು, ಗೌತಮಿ ಕಾಜೂರು ಮೊದಲಾದವರು ಸನ್ಮಾನಿತರ ಪರಿಚಯ ವಾಚಿಸಿದರು. ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿಯ ನಿರ್ದೇಶಕ ಅಶೋಕ್ ಕೊಡ್ಲಮೊಗರು ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಚಿಣ್ಣರ ಚಿಲುಮೆ ಸಂಘಾಟಕ ಸಮಿತಿಯ ಸಾಂಸ್ಕೃತಿಕ ಕಾರ್ಯದರ್ಶಿ ಪವನ್ ಹೊಸಂಗಡಿ ಸ್ವಾಗತಿಸಿ ರಘುರಾಮ್ ಛತ್ರಂಪಳ್ಳ ವಂದಿಸಿದರು. ಹರೀಶ್ ಮಾಸ್ಟರ್ ಅಂಗಡಿ ಪದವು ಕಾರ್ಯಕ್ರಮವನ್ನು ನಿರೂಪಿಸಿದರು.